ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಡಾಕ್ಟರ್ ಕಮಲಂ ಕೃಷ್ಣ, ಆಹಾರ ತಜ್ಞ ಹಾಗೂ ಪಾರಂಪರಿಕ ಬಿಂದು ಸ್ಪರ್ಶ ತಜ್ಞ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ Ascent Media ಗೆ ಸ್ವಾಗತವನ್ನು ಕೋರ್ತಾ ಇಂದಿನ ಸಂಚಿಕೆಯನ್ನು ಶುರು ಮಾಡೋಣ. ಈಗಾಗಲೇ ನಾವು ಸಪ್ತಧಾತುಗಳನ್ನು ನೋಡಿದ್ದಾಯಿತು. ಮುಂದುವರೆದು ಆರೋಗ್ಯಕ್ಕೆ ಹೇಗೆ ಸರಳವಾಗಿ ವಾಪಸ್ ಬರೋದು, ಅದರ 7 ಹಂತಗಳೇನು ಅದನ್ನು ಕೂಡ ತಿಳ್ಕೊಂಡಿದ್ದೀವಿ. ಇಂದಿನಿಂದ ಒಂದಷ್ಟು ವಿಡಿಯೋಗಳನ್ನು ನಮ್ಮ ನಿತ್ಯ ಕರ್ಮಗಳಿಗೆ ಮೀಸಲಾಗಿಡೋಣ. ನಿತ್ಯ ಕರ್ಮ ಅಂದರೆ ನಾವು ಪ್ರತಿನಿತ್ಯ ಮಾಡುವಂಥದ್ದಷ್ಟೇ, ಅದರಲ್ಲಿ ಏನು ವಿಶೇಷ ಇದೆ ಅಂತ ಅನ್ಬೋದು. ಆದರೆ ನಮ್ಮ ಚಟುವಟಿಕೆಗಳಲ್ಲಿ, ನಿತ್ಯ ಚಟುವಟಿಕೆಗಳಲ್ಲಿ, ನಿತ್ಯ ಕರ್ಮಗಳಲ್ಲಿ ಸಣ್ಣ ಸಣ್ಣ ಬದಲಾವಣೆ ನಮ್ಮ ಆರೋಗ್ಯವನ್ನು ಮತ್ತಷ್ಟು ಚೆನ್ನಾಗಿ ಬೆಳೆಸ್ತಾ ಹೋಗುತ್ತೆ. ಆರೋಗ್ಯ ಎಲ್ಲೋ ಹೊರಗಡೆ ಎಲ್ಲೋ ಇಲ್ಲ, ಯಾವುದೋ ಔಷಧಿಯಲ್ಲಿ, ಯಾವುದೋ ವೈದ್ಯರ ಹತ್ರ ಅಥವಾ ಇನ್ನೆಲ್ಲೋ ಗುಳಿಗೆಯಲ್ಲಿ ಖಂಡಿತ ಇಲ್ಲ. ನಮ್ಮ ಆರೋಗ್ಯ ಸಂಪೂರ್ಣವಾಗಿ ನಮ್ಮ ಒಳಗಡೆ ಇದೆ. ಅದಕ್ಕೆ ಬೇಕಾದ್ದನ್ನು ನಾವು ಕೊಡ್ತಾ ಹೋಗಬೇಕು. ಹಾಗಾಗಿ ನಮ್ಮ ನಿತ್ಯ ಕರ್ಮಗಳನ್ನು ಸಣ್ಣದಾಗಿ ಟ್ಯೂನ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಬೆಳಗ್ಗೆ ಏಳೋದು. ಏಳೋದು ಬಹಳ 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 ಮುಖ್ಯ. ನಾವು ಮಲಗೋದು ಎಷ್ಟು ಮುಖ್ಯನೋ ಏಳೋದು ಅಷ್ಟೇ ಮುಖ್ಯ. ದೇಹಕ್ಕೆ ವಿಶ್ರಾಂತಿ ತೀರ ಅಗತ್ಯ. ಅದನ್ನು ಮುಗಿಸಿ ಏಳಬೇಕು. ಮತ್ತು ಏಳೋವಂಥ ಸಮಯ ಇದೆಯಲ್ಲ, ಬ್ರಾಹ್ಮೀ ಮುಹೂರ್ತ ಅಂತ ಕರಿತೀವಿ. ಬ್ರಾಹ್ಮೀ ಮುಹೂರ್ತ ಅಂತಂದರೆ ಸೂರ್ಯ ಹುಟ್ಟೋದಕ್ಕೆ 2 ಮುಹೂರ್ತಗಳ ಮೊದಲು. ಒಂದು ಮುಹೂರ್ತ ಅಂದರೆ 48 ನಿಮಿಷಗಳ ಒಂದು ಕಾಲ ಪ್ರಮಾಣ. 48 ನಿಮಿಷ ಇಂಟು 2 ಅಂತಂದಾಗ 96 ನಿಮಿಷ. ಉದಾಹರಣೆಗೆ ಸೂರ್ಯ ಬೆಳಗ್ಗೆ 6:30ಗೆ ಹುಟ್ಟುತ್ತಾನೆ ಅಂತ ಅಂದ್ಕೊಂಡ್ರೆ ಅಲ್ಲಿಂದ 96 ನಿಮಿಷ, ಸುಮಾರು 4:45ರಿಂದ 5 ಗಂಟೆ. ಈ 4:30ರಿಂದ 5 ಗಂಟೆ ಈ ಸಂದರ್ಭದಲ್ಲಿ ನಾವು ಹೇಳೋದು ಯಾವಾಗಲೂ ಕೂಡ ನಮ್ಮ ಆರೋಗ್ಯಕ್ಕೆ ಪೂರಕವಾದ್ದು. ಇಷ್ಟೊತ್ತಿಗೆ ನಾವು ಎದ್ದಾಗ ನಮ್ಮ ದೇಹದಲ್ಲಿ ಚೈತನ್ಯ ತುಂಬ ಚೆನ್ನಾಗಿರುತ್ತೆ. ಜಗತ್ತಿನ ಯಾವುದೇ ಸಾಧಕರನ್ನು ತಗೊಳ್ಳಿ, ಅವರೆಲ್ಲ ದಿನಚರ್ಯೆ ಶುರು ಆಗೋದು ಬೆಳಗ್ಗೆ 4, 4:30ಯಿಂದನೇ. ಕೆಲವರು ಇನ್ನೂ 3 ಗಂಟೆಯಿಂದನೇ ಶುರು ಮಾಡೋರು ಇದ್ದಾರೆ. ಅಂದರೆ ಹೆಚ್ಚು ಆಧ್ಯಾತ್ಮ ಸಾಧಕರೆಲ್ಲರೂ ಕೂಡ 2:30, 3 ಗಂಟೆಗೆ ಏಳ್ತಾರೆ. ಅದು ಬಿಟ್ಟರೆ ಭೌತಿಕ ಜಗತ್ತಿನ ಭೌತಿಕ ಪ್ರಪಂಚದ ಜೊತೆಗೆ ಸಾಧಿಸಬೇಕು ಅನ್ನೋರು ಎಲ್ಲರೂ ಕೂಡ ಖಂಡಿತವಾಗಲೂ ಈ ಬ್ರಾಹ್ಮಿ ಮುಹೂರ್ತದಲ್ಲೇ ಏಳೋದು ಹೆಚ್ಚು ಪ್ರತಿಶತ. ನಾವು ಹುಡುಕ್ತಾ ಹೋದರೆ ಎಲ್ಲೋ ಅಲ್ಲೊಂದು ಇಲ್ಲೊಂದು ವಿಪರೀತ ಇರ್ಬೋದು. ಅಕಸ್ಮಾತ್ ಇದ್ದರೂ ಕೂಡ ಅವರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರು ಅಂತಂದರೆ ಅವರ ಸಾಧನೆ ಇನ್ನಷ್ಟು ಉತ್ತಮ ಮಟ್ಟಕ್ಕೆ ಆಗುತ್ತೆ. ಹಾಗಾಗಿ ಆ ಥರ ಎದ್ದಾಗ ಬೆಳಗ್ಗೆ ನಮ್ಮ ದೇಹದಲ್ಲಿ ಉತ್ತಮವಾದ ಚೈತನ್ಯ ಇರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಕೂಡ ನಿರಂತರವಾಗಿ ನಾವು ಚಟುವಟಿಕೆಯಿಂದ ಇರ್ಬೋದು.
ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ ಬೆಳಗ್ಗೆ ಬೇಗ ಏಳಬೇಕು. ಬೆಳಗ್ಗೆ ಬೇಗ ಎದ್ದಾಗ ನಮ್ಮ ಮನಸ್ಸು ತುಂಬ ಪ್ರಶಾಂತವಾಗಿರುತ್ತೆ, ಯಾವುದೇ ಗೊಂದಲಗಳಿರೋದಿಲ್ಲ. ನಮ್ಮ ಇಡೀ ದಿನದ ಕೆಲಸ ಕಾರ್ಯಗಳಿಗೆ ಎಲ್ಲೂ ಕೂಡ ಗೊಂದಲ ಉಂಟಾಗಲ್ಲ. ಅಂದರೆ ಅರ್ಜೆನ್ಸಿ, ಆತುರ ಬರೋದಿಲ್ಲ. ಯಾವಾಗ ಲೇಟಾಗಿ ಹೇಳ್ತೀವಿ, ಆಗಲೇ ಅದು ಮಾಡಬೇಕು, ಇದು ಮಾಡಬೇಕು, ಇನ್ನೊಂದು ಮಾಡಬೇಕು ಅಂತ ಒಂದು ಮಾಡಿ ಇದು ಮಾಡಬೇಕಾದ್ರೆ ಅದನ್ನು ಯೋಚನೆ ಮಾಡ್ತೀವಿ, ಅದು ಮಾಡಬೇಕಾದ್ರೆ ಅದು ಮುಂದಿನ ಯೋಚನೆ ಮಾಡ್ತೀವಿ. ಹೀಗೆ ಯೋಚನೆಗಳು ಮುಂದಕ್ಕೆ ಹೋಗಿ ನಮ್ಮ ಕೆಲಸ ಹಿಂದೆ ಉಳ್ಕೊಂಡು ಕೆಲಸದಲ್ಲೇ ನಾವು ಹಿಂದೆ ಉಳ್ಕೊಂಡ್ಬಿಡ್ತೀವಿ, ನಮ್ಮ ಚಟುವಟಿಕೆಗಳು ಪೂರ್ಣ ಆಗೋದಿಲ್ಲ. ಅದೇ ನಾವು ಬೇಗ ಎದ್ವಿ ಅಂತಂದರೆ ಆಗೇನಾಗ್ತದೆ, ನಮ್ಮಲ್ಲಿ ಉಲ್ಲಾಸ ಉತ್ಸಾಹ ಚೆನ್ನಾಗಿರುತ್ತೆ. ಇಡೀ ದಿವಸದ ಕೆಲಸ ಕಾರ್ಯಗಳನ್ನು ನಿಧಾನವಾಗಿ ನಾವೊಂದು ಸಣ್ಣದಾಗಿ ಪ್ಲಾನ್ ಮಾಡಿಕೊಂಡು ಇಷ್ಟು ಇಂತಿಂಥ ಸಮಯಕ್ಕೆ ಇದಿದು ಅಂತ ಮಾಡ್ತಾ ಹೋದಾಗ ಎಲ್ಲೂ ಕೂಡ ನಮಗೆ ಆತರ ಅನ್ನೋದು ಬರೋದಿಲ್ಲ. ಬದಲಾಗಿ ನಮ್ಮೆಲ್ಲ ಕೆಲಸ ಕಾರ್ಯಗಳು ನಿರಾತಂಕವಾಗಿ ಮತ್ತಷ್ಟು ಯಶಸ್ವಿಯಾಗಿ ನಡೀತಾ ಹೋಗುತ್ತೆ. ನಮ್ಮ ಇನ್ನಷ್ಟು ಹೆಚ್ಚು ಚಟುವಟಿಕೆಗಳನ್ನು ಜೋಡಿಸ್ಕೊಂಡು ನಾವು ನಮ್ಮ ನಿತ್ಯ ಜೀವನವನ್ನು ಸುಗಮವಾಗಿ ಸಂತೋಷವಾಗಿ ಕಳಿಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಸೊ ಹಾಗಾಗಿ ನಮ್ಮ ಆರೋಗ್ಯದ ಮೂಲ ಮಂತ್ರದ ಮೊದಲನೇ ಅಂಶ ಯಾವುದು ಅಂದರೆ ಬೆಳಗ್ಗೆ ಬೇಗ ಏಳೋದು. ಸ್ನೇಹಿತರೆ, ಬಹಳಷ್ಟು ಜನ ನೀವು ಈಗಾಗಲೇ ಈ ಅಭ್ಯಾಸ ಮಾಡ್ಕೊಂಡಿರ್ಬೋದು. ಸೊ ಇಲ್ಲದೇ ಇರೋರು ಕೂಡ ಸಾಧ್ಯವಾದಷ್ಟು ಬೆಳಗ್ಗೆ ಬೇಗ ಏಳೋ ಅಭ್ಯಾಸ ಮಾಡಿ. ಬೇಗ ಏಳಬೇಕು ಅಂದರೆ ನಾವು ಮಾಡಬೇಕಾದ ಒಂದೇ ಕೆಲಸ. ಸಾಮಾನ್ಯವಾಗಿ ಬೇಗ ಏಳಲಿಕ್ಕೆ ನಾವು ಅಲಾರಮ್ ಇಟ್ಕೊಂಡು ಹೇಳ್ತೀವಲ್ವ, ಅದನ್ನು ಬಂದ್ ಮಾಡಿ ಮಲಗೋದಕ್ಕೆ ಅಲಾರಮ್ ಇಡಿ. ಮಲಗೋದಕ್ಕೆ ಅಲಾರಮ್ ಇಟ್ಟು ರಾತ್ರಿ ಬೇಗ ಮಲಗಿ. ತುಂಬ ಪ್ರಮುಖವಾದ ಅಂಶ ಅಂದರೆ ರಾತ್ರಿ ಬೇಗ ಮಲಗೋದು. ರಾತ್ರಿ 9ರಿಂದ ಬೆಳಗ್ಗೆ 3 ಗಂಟೆ ಇದಿದೆಯಲ್ಲ, ಅತ್ಯಂತ ವಿಶೇಷವಾದ್ದು. ನಮ್ಮ ಹೃದಯದ ಚೈತನ್ಯ ಹೆಚ್ಚು ಮಾಡಲಿಕ್ಕೆ, ನಮ್ಮ ಯಕೃತ್ತು ಲಿವರ್ನಲ್ಲಿ ಹೆಚ್ಚು ಶಕ್ತಿ ಸಂಗ್ರಹ ಆಗಲಿಕ್ಕೆ ಉಪಯುಕ್ತವಾದ ಸಮಯ ಅಂದರೆ ರಾತ್ರಿ 9ರಿಂದ ಬೆಳಗ್ಗೆ 3 ಗಂಟೆ. ಈ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ಬೇಗ ಮಲಗೋ ಪ್ರಯತ್ನ ಮಾಡೋಣ. ಅಂದರೆ ಮಲಗಬೇಕಾದ್ರೆ ನಾವು ತಗೊಂಡಂಥ ಆಹಾರ ಜೀರ್ಣ ಆಗಿರೋ ಹಾಗೆ ನೋಡ್ಕೊಳ್ಳೋಣ. ಹಾಗಾಗಿ ಕತ್ತಲಾದ ಮೇಲೆ ಸಾಮಾನ್ಯವಾಗಿ ನಾವು ಹೆಚ್ಚು ಊಟ ಮಾಡೋದನ್ನು ಬಂದ್ ಮಾಡೋಣ. ಮಧ್ಯದಲ್ಲಿ ಯಾವಾಗಲೂ ಊಟ ಮಾಡ್ಬೋದು, ಎಷ್ಟೇನು ಊಟ ಮಾಡ್ಬೋದು. ಆದರೆ ರಾತ್ರಿ ಎಷ್ಟು ಸರಳವಾಗಿ ಆಹಾರ ತೊಗೊಳ್ತೀವೋ ಅಷ್ಟು ಬೇಗ ಜೀರ್ಣ ಆಗುತ್ತೆ. ನಾವು ಮಲಗಬೇಕಾದ್ರೆ ಏನು ಆಹಾರ ತೊಗೊಂಡಿರ್ತೀವೋ ಅದೆಲ್ಲ ಜೀರ್ಣ ಆಗಿತ್ತು ಅಂದರೆ ಖಂಡಿತವಾಗ್ಲೂ ನಿದ್ದೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಹೆಚ್ಚು ನಿದ್ದೆ ಬೇಕಾಗಲ್ಲ. ಕಡಿಮೆ ನಿದ್ದೆಯಲ್ಲಿ ನಮ್ಮ ದೇಹವನ್ನು ಚೈತನ್ಯ ಮಾಡ್ಕೊಳ್ಳೋಕ್ಕೆ ಇರುವಂಥ ಒಂದು ಮಾರ್ಗ ರಾತ್ರಿ ಸರಳವಾದ ಆಹಾರ ಮತ್ತು ಬೇಗ ಮಾಡೋದು, ಮಲಗಬೇಕಾದ್ರೆ ಜೀರ್ಣ ಮಾಡಿಕೊಂಡು ಮಲಗುವಂಥದ್ದು. ಹಾಗೆ ಮಲ್ಕೊಂಡಾಗ ದಿನಕ್ಕೆ 5 ಗಂಟೆ 6 ಗಂಟೆ ನಿದ್ದೆನೇ ಸಾಕಾಗತ್ತೆ. ಸುಮ್ಮನೆ 8 ಗಂಟೆ 10 ಗಂಟೆ ನಿದ್ದೆ ಎಲ್ಲ ಬೇಕಾಗಿಲ್ಲ. ನಾವು ತಗೊಳ್ಳೋ ಆಹಾರದ ಮೇಲೆ ನಮ್ಮ ನಿದ್ದೆ ಎಷ್ಟು ಬೇಕು ಅನ್ನೋದು ಕೂಡ ನಿರ್ಧರಿತ ಆಗತ್ತೆ. ನಮ್ಮ ಮನಸ್ಸು ಎಷ್ಟು ಒತ್ತಡಪೂರ್ವಕವಾಗಿರುತ್ತೆ ಅಷ್ಟು ನಿದ್ದೆ ಜಾಸ್ತಿ ಬೇಕಾಗತ್ತೆ. ಹಾಗಾಗಿ ಅಲ್ಲಿಂದ ಆಚೆ ಬಂದು ತುಂಬ ಒತ್ತಡ ಇತ್ತು ಅಂದರೆ ಮಲಗೋಕ್ಕೆ ಮುಂಚೆ ಒಂದು 10-20 ನಿಮಿಷ ಧ್ಯಾನ ಮಾಡೋದ್ರ ಮೂಲಕ, ನಮ್ಮ ಉಸಿರಾಟದ ಮೇಲೆ ಧ್ಯಾನ ಮಾಡಿ ಮಲಗೋದ್ರ ಮೂಲಕ ಒತ್ತಡ ಕಮ್ಮಿ ಆಗುತ್ತೆ, ದೇಹಕ್ಕೆ ಸುಲಭವಾಗಿ ಚೈತನ್ಯ ಸಿಗುವಾಗ ಹಾಗೆ ಇಡೀ ದಿವಸ ನಾವು ಆರೋಗ್ಯವಾಗಿರ್ಬೋದು. ಇಡೀ ದಿವಸ ಆರೋಗ್ಯವಾಗಿದ್ದರೆ ವಾರ ಎಲ್ಲ ಆರೋಗ್ಯವಾಗಿರ್ಬೋದು. ಹಾಗೆ ಮಾಸ ಮತ್ತು ವರ್ಷಗಳು ನಾವಿರೋ ತನಕ ಕೂಡ ಆರೋಗ್ಯವಾಗಿರಲಿಕ್ಕೆ ಅತ್ಯಂತ ಪ್ರಮುಖವಾಗಿ ಹೆಚ್ಚು ಚೈತನ್ಯ ಸಿಗೋದು ನಮ್ಮ ನಿದ್ದೆಯಲ್ಲಿ. ಹಾಗಾಗಿ ಸಮಯಕ್ಕೆ ಸರಿಯಾಗಿ ನೀವು ನಿದ್ದೆ ಮಾಡೋಣ. ದೇಹಕ್ಕೆ ಅಗತ್ಯ ಇದ್ದಷ್ಟು ವಿಶ್ರಾಂತಿ ಕೊಟ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೇಗ ಎದ್ದು ನಮ್ಮ ಚಟುವಟಿಕೆಗಳನ್ನೆಲ್ಲ ಆರಂಭ ಮಾಡಿ ನಿರಾತಂಕವಾಗಿ ನಿರಂತರವಾಗಿ ಆರೋಗ್ಯವಾಗಿರೋಣ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಇಲ್ಲಿಗೆ ನಾವು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.